Hi friends, good morning. Friends, ಇವತ್ತು ಬೆಳಗ್ಗೆನೇ ಒಂದು ಒಳ್ಳೆ ಡಿಸೈನ್ನ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿದೆಯಲ್ವ, ಹಾಗೆ ಗ್ರ್ಯಾಂಡಾಗೂ ಕಾಣಿಸುತ್ತೆ. ಆದರೆ ಇದು ಕೂಡ ಪ್ರೈಸ್ ತುಂಬಾ ಕಡಿಮೆ ಇದೆ. ನೋಡಿ, ಈ ಥರ ಇದೆ. ಸ್ಯಾರಿ ಬಂದು ಗ್ರೀನ್ ಕಲರ್ ಇದೆ. ಗ್ರೀನ್ ಮತ್ತು ಗೋಲ್ಡ್ನ ಕೊಟ್ಟು ಈ ಥರ ಡಿಸೈನ್ ಮಾಡಿದ್ದೀನಿ. ಫ್ರಂಟ್ ಬಂದು ಈ ಥರ ಬರುತ್ತೆ. ಹಾಗೆ ಸ್ಲೀವ್ಗೆ ಈ ಥರ ಒಂದೊಂದು ಡಾಟ್ ಹಾಕಿದ್ದೀನಿ, ಒಂದು ಚಿಕ್ಕ ಫ್ಲವರ್ ಕೊಟ್ಟಿದ್ದೀನಿ. ಯಾಕಂದರೆ ಅವರು ತುಂಬ ಸಿಂಪಲಾಗೇ ಬೇಕು ಅಂದರು, ಅದಕ್ಕೆ ಈ ಥರ ಒಂದು ಸಿಂಪಲ್ ಬುಟ್ಟ ಕೊಟ್ಟು ಈ ಥರ ಸಣ್ಣ ಸಣ್ಣ ಡಾಟ್ ಕೊಟ್ಟಿದ್ದೀನಿ. ಫ್ರೆಂಡ್ಸ್, ಹಾಗೆ ಇವತ್ತು ರಂಗೋಲಿ ಹಾಕಿದ್ದೀನಿ, ಅದು ಹೇಗಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ನನ್ನ ವೀಡಿಯೋ ಯಾವಾಗಲೂ ನೋಡೋರಿಗೆ ಪ್ರತಿದಿನ ಒಂದು ಡಿಸೈನು ಮತ್ತು ಒಂದು ರಂಗೋಲಿ, ತುಂಬ ಸಿಂಪಲಾಗಿರುವಂಥ ರಂಗೋಲಿನ ತೋರಿಸ್ತಾ ಇರ್ತೀನಿ. ಬನ್ನಿ ಈಗ ರಂಗೋಲಿ ತೋರಿಸ್ತೀನಿ. ತುಂಬ ಸಿಂಪಲ್ಲಾಗಿ ಡೈಲಿ ಹಾಕುವಂಥ ರಂಗೋಲಿ ಇದು. Hi friends, welcome back to my channel. Friends, ಇವತ್ತು ಪೂಜೆಗೋಸ್ಕರ ನಾನು ಒಂದಷ್ಟು ಫ್ರಾಕ್ನ ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ಅದು ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಪೂಜೆಗೋಸ್ಕರ ಒಂದಷ್ಟು ಫ್ರಾಕ್ನ ಸ್ಟಿಚ್ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ನಿಮಗೂ ಕೂಡ ಒಂದು ಐಡಿಯಾ ಬರ್ಬೋದು ಫ್ರಾಕ್ನ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ, ಹಾಗೆ ಯಾವ್ಯಾವ ಥರ ಡಿಸೈನ್ನ ಸ್ಟಿಚ್ ಮಾಡ್ಬೋದು ಅಂತ. ನಾನು ಸಿಂಪಲಾಗಿರುವಂಥ ಡಿಸೈನ್ಸ್ನೇ ತೋರಿಸ್ತಾ ಇದ್ದೀನಿ. ಈಗ ಸಿಂಪಲಾಗಿರೋ ಡಿಸೈನ್ಸೇನೆ ಸ್ಟಿಚ್ ಮಾಡಿರೋದು. ನೋಡಿ, ನಿಮಗೂ ಇಷ್ಟ ಆದರೆ ನೀವು ಕೂಡ ಸ್ಟಿಚ್ ಮಾಡಿಸ್ಕೊಳ್ಳಿ. ಸ್ಯಾರಿ ಬಂದು ರಾಮ ಗ್ರೀನ್ ಕಲರ್ ಇದೆ, ಪಲ್ಲು ಬಂದು ಮೆರೂನ್ ಕಲರು. ಅದಕ್ಕೆ ಮೇಲಿನ ಪಾರ್ಟ್ಗೆ ನಾನು ಪಲ್ಲುನ ಕೊಟ್ಟಿದ್ದೀನಿ. ಹಾಗೆ ಇದಕ್ಕೆ ಈ ಥರ ಪಫ್ ಸ್ಲೀವ್ ಕೊಟ್ಟಿದ್ದೀನಿ. ಈ ಥರ ಓಲ್ಡ್ ಸ್ಯಾರಿ ಬಿಸಾಕೋ ಬದಲು ಓಲ್ಡ್ ಸ್ಯಾರಿನಲ್ಲಿ ಈ ಥರ ಫ್ರಾಕ್ನ ಸ್ಟಿಚ್ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬಾ ಚೆನ್ನಾಗಿರುತ್ತೆ. ಬ್ಯಾಕ್ ಬಂದು ಈ ಥರ ಇದೆ. ಈ ಫ್ರಾಕ್ ಬಂದು ನೆಟ್ ಸ್ಯಾರಿಯಲ್ಲಿ ಸ್ಟಿಚ್ ಮಾಡಿರೋದು. ಸ್ಟಾರ್ಟಿಂಗಲ್ಲಿ ನೆಟ್ ಸ್ಯಾರಿ ಎಲ್ಲ ಬಂತಲ್ಲ, ಆಗ ನೆಟ್ ಸ್ಯಾರಿ ನಾನು ಕೂಡ ತಗೊಂಡೆ. ಆದರೆ ನನಗೆ ನೆಟ್ ಸ್ಯಾರಿ ಉಟ್ಕೊಳ್ಳೋಕೆ ಇಷ್ಟ ಆಗ್ತಾ ಇರಲಿಲ್ಲ. ಅದಕ್ಕೆ ಪೂಜಾಗೆ ಈ ಥರ ಫ್ರಾಕ್ನ ಸ್ಟಿಚ್ ಮಾಡಿದ್ದೀನಿ.
ಹಾಗೆ ಇನ್ನೂ ಒಂದು ನೋಡಿ, ಈ ಥರ ಇದೆ. ಕ್ರೀಮ್ ಕಲರ್ ಸ್ಯಾರಿ ಬಂದು ಕ್ರೀಮ್ ಕಲರು. ಇದು ಬಂದು ಪಲ್ಲುನಲ್ಲಿರೋದು. ಪಲ್ಲು ಬಂದು ಈ ಥರ ಮಾಡಿದ್ದೀನಿ. ಫ್ರಂಟ್ ಪಾರ್ಟಲ್ಲಿ ಈ ಥರ ಹಾಕ್ಬಿಟ್ಟು ಈ ಥರ ಒಂದು ಡಿಸೈನ್ ಮಾಡಿದ್ದೀನಿ. ತುಂಬಾ ಸೂಪರಾಗಿದೆಯಲ್ವಾ? ಹಾಗೆ ಇದಕ್ಕೆ ಸ್ಲೀವ್ ಬಂದು ಅಂಬ್ರೆಲಾ ಸ್ಲೀವ್ನ ಕೊಟ್ಟಿದ್ದೀನಿ. ತುಂಬಾ ಸೂಪರಾಗಿ ಕಾಣಿಸ್ತಾ ಇದೆಯಲ್ವಾ? ಬ್ಯಾಕ್ ಪಾರ್ಟು ತುಂಬ ಸಿಂಪಲ್ಲಾಗೇ ಇದೆ. ಈ ಫ್ರಾಕು ಅಷ್ಟೇ ಸ್ಯಾರಿಯಲ್ಲೇ ಸ್ಟಿಚ್ ಮಾಡಿರೋದು. ಸ್ಯಾರಿ ಬಂದು ಗ್ರೀನ್ ಕಲರ್ ಇದೆ. ಇದು ಬ್ಲೌಸ್ ಪೀಸು ಪಿಂಕ್ ಕಲರ್ ತಗೊಂಡು ಈ ಥರ ಡಿಸೈನ್ ಮಾಡಿದ್ದೀನಿ. ಈ ಸ್ಯಾರಿ ಕೂಡ ಪಿಂಕ್ ಕಲರ್ ಬ್ಲೌಸೇ ಬಂದಿತ್ತು, ಅದಕ್ಕೆ ನಾನು ಪಿಂಕ್ ಕಲರ್ ಬ್ಲೌಸ್ನ ಕೊಟ್ಟು ಈ ಥರ ಫ್ರಾಕ್ನ ಸ್ಟಿಚ್ ಮಾಡಿದ್ದೀನಿ. ತುಂಬ ಸಿಂಪಲ್ ಆಗಿರುವಂಥ ಫ್ರಾಕ್ ಇದು, ಅಂಬ್ರೆಲಾ ಫ್ರಾಕ್. ಬ್ಯಾಕು ಫ್ರಂಟು ಈ ಥರ ಬೋಟ್ನೆಕ್ ಇಟ್ಟಿದ್ದೀನಿ. ಇದು ಬಂದು ಪಿಂಕ್ ಕಲರ್ ಸ್ಯಾರಿ, ತುಂಬ ಸಿಂಪಲ್ ಆಗಿರುವಂಥ ಪಿಂಕ್ ಕಲರ್ ಸ್ಯಾರಿ ಇದು. ಸ್ಮೂತ್ ಆಗಿದೆ, ಅದಕ್ಕೆ ನಾನು ಈ ಥರ ಫ್ರಾಕ್ನ ಸ್ಟಿಚ್ ಮಾಡಿದ್ದೀನಿ. ಅಂಬ್ರೆಲಾ ಫ್ರಾಕು. ಸ್ಲೀವ್ ಬಂದು ಈ ಥರ ಅಂಬ್ರೆಲಾ ಸ್ಲೀವೇ ಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವಾ? ತುಂಬ ಸಿಂಪಲ್ ಆಗಿರುವಂಥದ್ದು ನೋಡಿ. ಬ್ಯಾಕು ಫ್ರಂಟು ಸೇಮ್ ಬರುತ್ತೆ. ಇದು ಬಂದು ಯೆಲ್ಲೋ ಕಲರ್ ಸ್ಯಾರಿ, ಸ್ಮೂತ್ ಸ್ಯಾರಿ ಇದು. ಇದಕ್ಕೆ ಫುಲ್ ಸ್ಲೀವ್ ಇಟ್ಟಿದ್ದೀನಿ. ಈ ಥರ ಸಿಂಪಲಾಗಿರಲಿ ಅಂದ್ಬಿಟ್ಟು ಫುಲ್ ಸ್ಲೀವ್ ಇಟ್ಟಿದ್ದೀನಿ. ಹಾಗೆ ಫ್ರಂಟ್ ಪಾರ್ಟಲ್ಲಿ ನಾನು ಪ್ರಿನ್ಸ್ ಕಟ್ನ ಇಟ್ಟಿದ್ದೀನಿ. ಫ್ರಾಕ್ಸ್ಗೆಲ್ಲ ಪ್ರಿನ್ಸ್ ಕಟ್ ಇಕ್ಕಿದ್ರೆ ತುಂಬಾ ಸೂಪರಾಗಿರುತ್ತೆ. ಬ್ಯಾಕ್ ಪಾರ್ಟು ಅಷ್ಟೇ ಬೋಟ್ನೆಕ್ಕೆ ಬರುತ್ತೆ. ತುಂಬ ಇಷ್ಟಪಟ್ಟು ಹಾಕೊಳ್ಳೋದಂದರೆ ಜಾಸ್ತಿ ಇದನ್ನೇ ಫ್ರೆಂಡ್ಸ್ ಅವಳು. ಈ ಸ್ಯಾರಿ ಬಂದು ರೆಡ್ ಕಲರ್ ಸ್ಯಾರಿ ಇದು. ಇದು ರೆಡ್ಡ ಪಿಂಕ ಅಂತಲೂ ಗೊತ್ತಾಗಲ್ಲ, ಆ ಥರ ಕಲರ್ ಕಾಂಬಿನೇಷನ್ ಇದೆ ಇದು. ಈ ಸ್ಯಾರಿ ಬಂದು ಈ ಥರ ಇತ್ತು. ಹಾಗೆ ಫ್ರಂಟು ಮತ್ತು ಬ್ಯಾಕ್ ನೋಡಿ ಈ ಥರ ಇಟ್ಟಿದ್ದೀನಿ. ಅಂಬ್ರಲಾದು ಕಾಣಿಸ್ತಾ ಇದೆಯಲ್ಲ.
ಇದಕ್ಕೆ ಸ್ಲೀವ್ ಏನಿಲ್ಲ, ಫುಲ್ಲು ನೆಕ್ಕಿಂದ ಇಲ್ಲಿವರೆಗೂ ಒಂದೇ ಅಂಬ್ರಲಾ ಇಟ್ಟಿದ್ದೀನಲ್ವ, ಅದಕ್ಕೆ ಸ್ಲೀವ್ ಥರನೂ ಕಾಣಿಸುತ್ತೆ, ಹಾಗೆ ಮುಂದೆ ಅಂಬ್ರಲಾ ಡಿಸೈನ್ ಥರನೂ ಕಾಣಿಸುತ್ತೆ. ತುಂಬಾ ಚೆನ್ನಾಗಿದೆ ಅಲ್ವಾ? ಅಷ್ಟೇ ಫ್ರೆಂಡ್ಸ್. ಈಗ ಪೂಜಾಗೆ ಈ ಫ್ರಾಕ್ ಕೂಡ ನಾನೇ ಸ್ಟಿಚ್ ಮಾಡಿರೋದು, ಸ್ಯಾರಿನಲ್ಲೇ ಸ್ಟಿಚ್ ಮಾಡಿರೋದು.
ಗೈಸ್, ಈ ಫ್ರಾಕು ನನಗೆ ತುಂಬ ಇಷ್ಟ ಗೈಸ್. ಈಗ ಸ್ಟಿಚ್ ಮಾಡಿದಾಗ ನಂಗೆ ಇಷ್ಟಪಟ್ಟು ಹಾಕೊಳ್ಳೋ ಫ್ರಾಕ್ಸು ಬರೀ ಒಂದು ಸ್ವಲ್ಪ ಇದೆ. ಇದರಲ್ಲಿ ಮೇನ್ ಈ ಫ್ರಾಕ್ನ ನಾನು ತುಂಬ ಇಷ್ಟಪಟ್ಟು ಹಾಕೋತೀನಿ, ಕಂಫರ್ಟಬಲ್ ಆಗಿದೆ.
ಕಂಫರ್ಟಬಲ್ ಆಗಿರೋವಂಥದ್ದು ಒಂದಷ್ಟು ಫ್ರಾಕು, ಕಂಫರ್ಟಬಲ್ ಇಲ್ಲದೆ ಇರೋವಂಥದ್ದು ಇನ್ನೊಂದಷ್ಟು ಫ್ರಾಕ್ಸು.
ಇದು ನನ್ನ ಫೇವ್ರೆಟ್ ಕಲರ್ ಕೂಡ ಗೈಸ್, ಅದಕ್ಕೆ ನಾನು ತುಂಬ ಇಷ್ಟಪಟ್ಟು ಹಾಕೋತೀನಿ.
ಅದಕ್ಕೆ ಇಬ್ರಿಗೂ ಒಂದೇ ಥರ ಸ್ಯಾರಿ ತೊಗೊಂಡು ಅವಳಿಗೆ ಫ್ರಾಕ್ನ ಸ್ಟಿಚ್ ಮಾಡಿದ್ದೀನಿ, ನಾನು ಈ ಥರ ಸ್ಯಾರಿ ಉಟ್ಕೊಂಡಿದ್ದೀನಿ.
ಆದರೂ ಬೇರೆ. ಓಕೆ ಗೈಸ್, ಇವಾಗ ಇಷ್ಟು ಫ್ರಾಕ್ಸ್ ನೋಡಿದ್ರಲ್ಲ, ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಅನ್ನೋದನ್ನ ಕಮೆಂಟ್ ಮಾಡಿ ಗೈಸ್. ಸೊ ನನಗೆ ನಾನು ಇವಾಗ ಯಾವ ಔಟ್ಫಿಟ್ ಹಾಕೊಂಡಿದ್ದೀನೋ ಈ ಫ್ರಾಕು ಮತ್ತು ಇನ್ನೊಂದು ಯೆಲ್ಲೋ ಕಲರ್ದು ನನಗೆ ಇಷ್ಟ ಆಗಿರೋದು. ನಿಮಗೆ ಯಾವ್ದು ಇಷ್ಟ ಆಯಿತು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಗೈಸ್. ಓಕೆ,
ಹಾಗೆ ನಾನು
ಸೊ ಇವಾಗ ನನ್ನ ಹತ್ರ frock collections ಎಲ್ಲ ನೋಡಿದಿರಲ್ಲ, ಇದೆಲ್ಲ ನಮ್ಮಮ್ಮ ಹೊಲ್ದಿರೋ ಫ್ರಾಕ್ಸೇ. ಸೊ ನನಗೆ ಇಷ್ಟ ಆಗಿರೋದು ಬಂದು ಈ ಫ್ರಾಕು ಮತ್ತು ಯೆಲ್ಲೋ ಕಲರ್ ಫ್ರಾಕು. ಇನ್ನೊಂದು ರೀಸೆಂಟಾಗಿ ಅಮ್ಮ ಹೊಲ್ದು ಕೊಟ್ಟಿದ್ದಾರೆ, ಅದನ್ನು ತೋರಿಸ್ತೀನಿ ನಿಮಗೆ. ಲೆಹೆಂಗಾ ಅದು
ಹೌದು, ಈ ಲೆಹಂಗಾ ಹಾಕ್ಕೊಂಡಾಗ ತುಂಬ ಜನ ಇಷ್ಟಪಟ್ಟರು, ತುಂಬಾ ಖುಷಿ ಆಯ್ತು ನನಗೂ ಕೂಡ. ಹೊಲ್ದಿದ್ದಕ್ಕೆ ಒಂದು ಯಾವ್ದೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋ ಸಿಕ್ತು.
ಈ ಥರ ಲೆಹೆಂಗಾ ಹೊಲ್ಸ್ಕೊಳ್ಳೋದು ನೋಡಿ ನಮ್ಮ ಮಮ್ಮಿ ಟೈಲರಿಂಗ್ ಕ್ಲಾಸಿಗೆ ಬರೋರೆಲ್ಲ ಒಂದಷ್ಟು ಇದೇ ಥರ ಸ್ಯಾರಿ ಬುಕ್ ಮಾಡಿ ಹೊಲ್ಕೊಂತಿರ್ಬೋದು. ಹೊಲ್ಕೊಂತಿದಾರಲ್ಲ, ಹೊಲ್ಕೊಂತಿಲ್ಲ, ತಗೊಂಡಿದ್ದಾರೆ ಹೊಲಿಬೇಕು ಅಂತ.
ಇನ್ನೂ ಇಲ್ಲ, ತಗೊಂಡಿದ್ದಾರೆ. ನಾನು ಸ್ಟಿಚ್ ಮಾಡಾದಮೇಲೆ ಇನ್ನೂ ಒಂದು ಇಬ್ಬರು ಮೂರು ಜನ ಇದೇ ಥರ ಸ್ಯಾರಿನ ಬುಕ್ ಮಾಡಿ ತಗೊಂಡಿದ್ದು. ನಾನು ಆನ್ಲೈನಲ್ಲಿ ತೊಗೊಂಡಿರೋದು ಫ್ಲಿಪ್ಕಾರ್ಟಲ್ಲಿ. ಇದು ಸ್ಯಾರಿ ಬಂದು 190 ರುಪೀಸ್ ಏನೋ ಇದೆ ಅಷ್ಟೇ. ನಾನು ಫ್ಲಿಪ್ಕಾರ್ಟಲ್ಲಿ 2 ಸ್ಯಾರಿ ಬುಕ್ ಮಾಡಿದ್ದು. ಒಂದು ಸ್ಯಾರಿ ಈ ಲೆಹಂಗಾ ಹಾಕ್ಕೊಂಡಾಗ ಮದುವೆಯಲ್ಲಿ ಹಾಕ್ಕೊಂಡೆ. ರೀಸೆಂಟಾಗಿ ಒಂದು ಮದುವೆ ಆಯ್ತಲ್ಲ ನಮ್ಮ ಭಾವನ ಮಗಂದು, ಆಗ ಹಾಕ್ಕೊಂಡಿರುವಾಗ ತುಂಬ ಜನ ಇಷ್ಟಪಟ್ಟರು. ಹಾಗೆ ತುಂಬ ಜನ ಕಮೆಂಟ್ ಕೂಡ ಮಾಡಿದರು, ತುಂಬ ಚೆನ್ನಾಗಿದೆ ಲೆಹಂಗಾ ಅಂದ್ಬಿಟ್ಟು. ತುಂಬ ಜನ ಹೇಳಿದ್ರು ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು. ಹಾಗೆ ಪಲ್ಲುಗೆ ನೋಡಿ ಈ ಥರ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ ಅಲ್ವಾ. ಪಲ್ಲುಗೆ ಈ ಥರ ಎಂಬ್ರಾಯ್ಡರಿಲಿ ಒಂದು ಫ್ಲವರ್ ಮಾಡಿ ಈ ಥರ ಮಾಡಿದ್ದೀನಿ, ತುಂಬಾ ಸೂಪರಾಗಿದೆ ಅಲ್ವಾ.
ಇಲ್ಲೂ ಕೂಡ ಎಜ್ಜಲ್ಲಿ ಎಂಬ್ರಾಯ್ಡರಿ ವರ್ಕ್ ಇದೆಲ್ಲ
ಹಾಗೆ ಇಲ್ಲಿ ನೋಡಿ ಈ ಥರ ವರ್ಕ್ ಮಾಡಿದ್ದೀನಿ,
ಗೈಸ್. ಇದನ್ನ ಲೆಹೆಂಗಾ ಥರನೂ ಹಾಕೋಬೋದು, ಕ್ರಾಪ್ ಟಾಪ್ ಥರನೂ ಹಾಕೋಬೋದು, ಮಿಡಿ ಥರನೂ ಹಾಕೋಬೋದು.
ಮಿಡಿ ಥರನೂ ಹಾಕೋಬಹುದು.
3 ಆಪ್ಷನ್ಸ್ ಇದೆ ಗೈಸ್ ಇದಕ್ಕೆ.
ಈ ಓಣಿ ಬಂದು ನಂಗೆ ತುಂಬಾ ಇಷ್ಟ ಆಯಿತು. ಈ ಪದೇ ಪದೇ ನಾನು ಈ ಪ್ಲೇಟ್ಸ್ ಬರುತ್ತಲ್ವ, ಇದನ್ನು ಮತ್ತೆ ಮತ್ತೆ ಹಾಕೋಕ್ಕಾಗಲ್ಲ ಅಂತೇಳಿ ನಾನು ಅಲ್ಲಲ್ಲಿ ಸ್ಟಿಚ್ ಮಾಡಿಬಿಟ್ಟಿದ್ದೀನಿ. ಅದಕ್ಕೆ ಈ ಥರ ನೀಟಾಗಿ ಕುತ್ಕೊಂಡಿದೆ ನೋಡಿ.
ಗೈಸ್. ನನಗೆ ಬ್ಲೌಸ್ ಕೂಡ ತುಂಬ ಇಷ್ಟ ಆಯಿತು ಗೈಸ್, ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ.
ಹಾಗೆ ಇಲ್ಲಿ ಒಂದು ಹಾಗೆ ಇಲ್ಲೂ ಕೂಡ ಇನ್ನೊಂದು ಫ್ಲವರ್ ಹಾಕ್ಬಿಟ್ರೆ ಫ್ರಂಟು ಬ್ಯಾಕು ಈ ಥರ ಬರುತ್ತೆ. ಆಗ ಈ ಥರ ಹಾಕ್ಕೋಬೋದು. ಫ್ರೆಂಡ್ಸ್, ನನಗಂತೂ ಈ ಲೆಹಂಗಾ ಕಲರ್ ಕಾಂಬಿನೇಷನ್ ಅಷ್ಟೇ ತುಂಬಾ ಇಷ್ಟ ಆಯಿತು. ತುಂಬ ಜನ ಇಷ್ಟಪಟ್ರಲ್ಲ, ಅದು ತುಂಬಾ ಖುಷಿ ಆಯಿತು. ಫ್ರೆಂಡ್ಸ್, ಹಾಗೆ ನಿಮಗೆಲ್ಲ ಹೇಗನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ.
ಇಷ್ಟೇ ಗಾಯ್ಸ್ ನನ್ನ frock collections. ಇನ್ನೂ ಒಂದಷ್ಟು ಫ್ರಾಕ್ಸ್ ಇದೆ, ಅದು ಊರಲ್ಲಿದೆ ಗಾಯ್ಸ್. ಅಲ್ಲಿ ಇಲ್ಲಿಂದ ಹಾಕೊಂಡೋದಾಗ ಅಲ್ಲೇ ಎಲ್ಲ ಇಕ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಸೊ ಇಷ್ಟೇ ಗಾಯ್ಸ್ ನನ್ನ frock collections.
ಈ 8 ಫ್ರಾಕಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ವಿ. Bye friends.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮಾಡಿ, ಶೇರ್ ಮಾಡಿ.